ತುಮಕೂರು ನಗರದ ಮಾರುಕಟ್ಟೆಗೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಹುಣಸೆ ಹಣ್ಣು ಯಥೇಚ್ಛವಾಗಿ ಬರುತ್ತಿದ್ದು, ಉತ್ತಮ ಬೆಲೆಯೂ ದೊರೆಯುತ್ತಿದ್ದು, ರೈತರ ಮುಖದಲ್ಲಿ ನೆಮ್ಮದಿ ಮೂಡಿಸಿದೆ. ಹುಣಸೆ ಹಣ್ಣು ಮರದಿಂದ ಮಳಿಗೆಗೆ ಮಾರಾಟ ಮಾಡುವವರೆಗೆ ನಡೆಸುವ ಸಂಸ್ಕರಣೆಗೆ ಸಾಕಷ್ಟು ಕೂಲಿ ವೆಚ್ಚವಾಗುತ್ತಿದೆ. ಹೀಗಾಗಿ ಇನ್ನಷ್ಟು ಬೆಲೆ ಸಿಕ್ಕಾಗ ಹಾಕಿದ ಬಂಡವಾಳ ಕೈಸೇರಲಿದೆ ಎನ್ನುವರು ರೈತರು. ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ, ಮಧುಗಿರಿ, ಕೊರಟಗೆರೆ, ಹುಳಿಯಾರ್ ಅಲ್ಲದೆ ಚಿತ್ರದುರ್ಗ ಜಿಲ್ಲೆಯಿಂದಲೂ ಇಲ್ಲಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಹುಣಸೆ ಹಣ್ಣು ಬರುತ್ತಿದೆ. ದೂರದರ್ಶನದೊಂದಿಗೆ ರವಿಕುಮಾರ್, ಕಳೆದ ವರ್ಷಕ್ಕಿಂತ ಈ ವರ್ಷ ಉತ್ತಮ ಬೆಲೆ ಇದೆ, ಆದರೆ ಬೆಲೆ ಏರಿಳಿತ ಹೆಚ್ಚಾಗಿದೆ ಎಂದರು.
ಎಲ್ಲ 20,000, 22.
ಕ್ವಿಂಟಾಲ್ಗೆ.
ಇವತ್ತು ಅದೊಂದು ಪೆಂಡಿ ಮಾತ್ರ. ಮಾಮೂಲಿ ಅವರೇಜ್ ಹಣ್ಣುಗಳೆಲ್ಲ ಕಡಿಮೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾವುದೋ ಒಂದು ರಾಶಿ ಮಾತ್ರ.
ಮತ್ತೋರ್ವ ರೈತ ಶಿವಕುಮಾರ್, 2.5 ಎಕರೆಯಲ್ಲಿ ಹುಣಸೆ ಮರಗಳಿವೆ. ಮರದಿಂದ ಹಣ್ಣು ಉದುರಿಸುವುದರಿಂದ ಮಾರುಕಟ್ಟೆಗೆ ತರುವವರೆಗೆ ಸಾಕಷ್ಟು ವೆಚ್ಚವಿದೆ. ಹೀಗಾಗಿ ಈಗ ಇರುವ ಬೆಲೆ ತುಂಬಾ ಲಾಭದಾಯಕವಲ್ಲ ಎಂದರು.
50 ರೂಪಾಯಿ ಕೆಜಿ.
ಹ್ಞೂ ಹ್ಞೂ ಹ್ಞೂ.
ಹಣ್ಣು ಚೆನ್ನಾಗಿ ಬಿಡ್ಬಿಡುವಾಗೆ ಕ್ಲೀನಾಗಿ ಕೂತ್ಕೊಂಡು ನೀಟಾಗಿ ಪ್ರಿಂಟ್ ಮಾಡಿ ಕಸುಬು ನೀಟಾಗಿ ಮಾಡಿದ್ವಿ.
ವರ್ತಕ ನಾಗರಾಜು, ತುಮಕೂರಿನ ಹುಣಸೆ ಹಣ್ಣು ವಿಶಿಷ್ಟವಾದದ್ದು, ಸರ್ಕಾರ ರೈತರ ನೆರವಿಗೆ ಬರಬೇಕು ಎಂದರು.
ನಿಮ್ಮ ವೈಟು ಅದ್ರ ಮೇಲೆ ರೇಟ್ ಇದು ಮಾಡ್ಕೊಳ್ಳೋದು. ಮೀಡಿಯಮ್ ಎಲ್ಲ ಒಂದು ರೇಟ್ ಇರ್ತವೆ. ಮಟ್ಟಗಳು ಮಟ್ಟ ಅಂದರೆ ತುಂಬ ಸಿಗದಾಕಿದ್ರೆ ಒಂದು ರೇಟ್ ಇರ್ತದೆ.
ಮಾರುಕಟ್ಟೆ ಜಂಟಿ ನಿರ್ದೇಶಕರಾದ ಡಿಆರ್ ಪುಷ್ಪ, ಜಿಲ್ಲೆಯ ಹುಣಸೆ ಹಣ್ಣು ತಮಿಳುನಾಡು, ಆಂಧ್ರ ಇತ್ಯಾದಿ ರಾಜ್ಯಗಳ ಮಹಾನಗರಗಳಿಗೆ ರವಾನೆಯಾಗುತ್ತದೆ. ಟೆಂಡರ್ ಮೂಲಕ ಉತ್ತಮ ಬೆಲೆ ನಿಗದಿ ಮಾಡಲಾಗುತ್ತದೆ ಎಂದು ಮಾಹಿತಿ ನೀಡಿದರು.
ಟೆಂಡರ್ ಡಿಕ್ಲೇರ್ ಮಾಡ್ತೀವಿ. ಯಾರಿಗದು ಓಕೆ ಆಗುತ್ತೆ, ಅಲ್ಲಿಂದ ರೇಟು ಆ ರೈತ ಅದನ್ನು ಹುಣಸೆ ಹಣ್ಣನ್ನು ಬಿಟ್ಕೊಡ್ತಾನೆ. ಆಮೇಲೆ ಮತ್ತೆ ಕಮಿಷನ್ ಏಜೆಂಟ್.